ಶ್ರೀ ಅಖಿಲಾಂಡೇಶ್ವರಿ ಅಮ್ಮನವರ ದೇವಸ್ಥಾನ ಇಕ್ಕೇರಿಯಲ್ಲಿರುವಂಥದ್ದು, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ವೀಕ್ಷಕರೇ. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಈ ದೇವಸ್ಥಾನವನ್ನು ಹೇಗೆ ಕಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ತುಂಬ ಪುರಾತನವಾದ ದೇವಸ್ಥಾನ ಹೌದು. ಹಾಗೆ ನೋಡಿ, ನಾಲ್ಕು ಮೂಲೆಯಲ್ಲಿ ನಾಗರಕ್ಷೆ ಇಟ್ಟಿದ್ದಾರೆ. ಸುತ್ತಲೂ ಒಂದ್ಸಲ ತಿರುಗಿ ಆಮೇಲೆ ಅಮ್ಮನವರ ದರ್ಶನ ಮಾಡಿಸ್ತೀನಿ ನಿಮಗೆ. ನಾಗರಕ್ಷೆ ಹಾಗೆ ಅಲ್ಲಿ ಮತ್ತು ಇನ್ನೊಂದು ಚಿತ್ರೀಕರಣವನ್ನು ಬಿಡಿಸಿದ್ದಾರೆ ನೋಡಿ. ನಾಲ್ಕು ಮೂಲೆಯಲ್ಲೂ ನಾಗರಕ್ಷೆ. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಎಷ್ಟೆಷ್ಟು ಎತ್ತರದ ಕಲ್ಲಿನಲ್ಲಿ ಕಟ್ಟಿದಂತಹ ಶಿಲೆಯ ದೇವಸ್ಥಾನ ದೇವರೇ. ಇಂತಹ ದೇವಸ್ಥಾನಗಳನ್ನೆಲ್ಲ ಕಟ್ಟಿಸೋದು ತುಂಬ ದೊಡ್ಡ ಕೆಲಸ. ಆದರೆ ನಾವು ನೋಡಿಕೊಂಡು ದರ್ಶನನಾದರೂ ಪಡೆಯೋ ಭಾಗ್ಯ ಸಿಕ್ಕಿದೆಯಲ್ಲ, ಅದಕ್ಕೆ ಖುಷಿ ಪಡಬೇಕು. ಏನಂತೀರ ವೀಕ್ಷಕರೇ? ಇಂಥ ಒಳ್ಳೊಳ್ಳೆ ಕ್ಷೇತ್ರಗಳನ್ನು ಆಗಿನ ಜನಗಳು ಕಟ್ಟಿ ಹೋಗಿದ್ದಾರೆ. ಇದು ಗರ್ಭಗುಡಿ, ಶ್ರೀ ಅಖಿಲಾಂಡೇಶ್ವರಿ ದೇವರಿರುವಂತಹ ಗರ್ಭಗುಡಿ ಅಮ್ಮನವರು. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಗರ್ಭಗುಡಿ ಚೆನ್ನಾಗಿದೆ ಅಂತ. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಈಗಿನ ದಿನಗಳಲ್ಲೆಲ್ಲ ಇಂಥ ದೇವಸ್ಥಾನ ಕಲ್ಲಿನ ಶಿಲೆಯಲ್ಲಿ ಕೆತ್ತಲಿಕ್ಕೆ ಕೆತ್ತೋರು, ಕೆತ್ತನೆ ಮಾಡೋರು ಇದ್ದಿದ್ದು ಹುಡುಕಿದ್ರೆ ಸಿಗ್ಬೋದೇನೋ ಒಬ್ಬೊಬ್ಬರು, ಒಬ್ಬರು ಇಬ್ಬರು ಅಷ್ಟೇ. ಇದು ತುಂಬ ಕಷ್ಟ ಅನಿಸುತ್ತೆ, ಸಿಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಇರ್ಬೋದು ಈ ಥರ ಕೆತ್ತನೆ ಮಾಡೋರು ತುಂಬ ಅಪರೂಪದ ವ್ಯಕ್ತಿಗಳು. ಆದರೆ ಈಗಿನ ದೇವಸ್ಥಾನಗಳೆಲ್ಲ ಈ ಥರ ಶೈಲಿಯಲ್ಲಿ ಬರೋದು ತುಂಬ ಕಷ್ಟ. ಏನಂತಾರೆ ವೀಕ್ಷಕರೇ? ಶ್ರೀ ಅಖಿಲಾಂಡೇಶ್ವರಿ ಅಮ್ಮನವರ ದರ್ಶನ ಮಾಡೋಣ ವೀಕ್ಷಕರೇ, ಬನ್ನಿ.
ಮತ್ತು ಇಲ್ಲಿ ಹಾಲು, ದೊಡ್ಡದು ಹಾಲು ಇಲ್ಲಿ. ಹಾಗೆ ಇದು ಎರಡನೆಯ ಗರ್ಭಗುಡಿ. ಮುಂದೆ 2, 1, 2, 3, ಆಮೇಲೆ ಇಲ್ಲಿ ನಾಲ್ಕನೇದಿದೆ, ಆಮೇಲೆ ಐದನೇದು, ಆಮೇಲೆ ಅಲ್ಲಿ ಒಳಗಡೆ ಗರ್ಭಗುಡಿ. ಅಂದರೆ 5 ಬಾಗಿಲು ದಾಟಿ ಹೋಗಬೇಕು ಅಮ್ಮನವರ ಪೂಜೆ ಮಾಡೋರು. ಇನ್ನು ದರ್ಶನ ಮಾಡೋರಿಗೆ ಎರಡನೇ ಬಾಗಿಲಲ್ಲೇ ಲಾಸ್ಟ್ ಅನಿಸುತ್ತೆ, ಇಲ್ಲೇ ಬಾಗಿಲು ಎಂಡಾಗಿದೆ. ಓಂ ಶ್ರೀ ಅಖಿಲಾಂಡೇಶ್ವರ್ಯೈ ನಮಃ. ಓಂ ಶ್ರೀ ಅಖಿಲಾಂಡೇಶ್ವರ್ಯೈ ನಮಃ. ಓಂ ಶ್ರೀ ಅಖಿಲಾಂಡೇಶ್ವರ್ಯೈ ನಮಃ. ತುಂಬ ಶಕ್ತಿ ಇರುವಂತಹ ದೇವರು, ಯಾಕಂದರೆ ತುಂಬ ವರ್ಷಗಳ ಹಿಂದೆ ಇಲ್ಲಿ ಪೂಜೆ, ವರ್ಷಗಳ ಹಿಂದಿಂದನೂ ಪೂಜೆ ನಡೀತಾ ಬಂದಿರುವಂಥ ದೇವಸ್ಥಾನ. ನಿಜ ಹೇಳಬೇಕು ಅಂದರೆ ದರ್ಶನ ಮಾಡಿ ನನಗಂತೂ ತುಂಬ ಖುಷಿ ಆಯ್ತು ಇಲ್ಲಿ ಶ್ರೀ ಅಖಿಲಾಂಡೇಶ್ವರಿ ಅಮ್ಮನವ್ರ ದರ್ಶನ ಮಾಡಿ. ಯಾಕಂದರೆ ನೀವು ಎಷ್ಟು ಜನ ದರ್ಶನ ಮಾಡಿದ್ದೀರಿ ಇಲ್ಲಿ, ಹಾಗೆ ಬಂದಿದ್ದೀರಾ ಈ ದೇವಸ್ಥಾನಕ್ಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಬಂದವರು ಸ್ವಲ್ಪ ಮಂತ್ರ ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋಗಿ. ನಂದು ಸಾಷ್ಟಾಂಗ ನಮಸ್ಕಾರ ಮಾಡಾಗಿದೆ. ಈಗ ಪಾರಾಯಣ ಸ್ವಲ್ಪ ಮಂತ್ರನ ಓದೇ ನಾನು ಹೋಗೋದಿಲ್ಲಿಂದ. ಆಗಲೇ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗೋದು. ಬಂದು ಒಂದು ಸಲ ಕೈ ಮುಗಿದು ಹೋಗಿಬಿಡ್ತಾರೆ ಎಲ್ಲರೂ, ಅದು ಎಲ್ಲರೂ ಮಾಡುವಂಥದ್ದು. ಅಂದರೆ ಬಂದು ಸ್ವಲ್ಪ ಮಂತ್ರ ಹೇಳಿ ದೇವಸ್ಥಾನನ ಒಂದು 5 ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋದರೆ ನಮ್ಮದೇನೇ ಕರ್ಮಗಳಿದ್ರೂ ದೇವರು ತೆಗೆದು ನಮಗೆ ಒಳ್ಳೇದು ಮಾಡ್ತಾರೆ. ಯಾಕಂದರೆ ಅದು ನಮ್ಮ ಅನುಭವ, ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇವೆ ಅಷ್ಟೆ. ಓಂ ಶ್ರೀ ಅಖಿಲಾಂಡೇಶ್ವರಿಯೇ ನಮಃ. ನಿಮ್ಗೆ ಬಂದೋಗ್ಲಿಕ್ಕಾಗಿಲ್ಲ ಅಂದ್ರೂ ವೀಡಿಯೋದಲ್ಲಾದರೂ ಕಮೆಂಟ್ ಮಾಡಿ ಓಂ ಶ್ರೀ ಅಖಿಲಾಂಡೇಶ್ವರಿಯೇ ನಮಃ ಅಂತ. ಓಂ ಶ್ರೀ ಅಖಿಲಾಂಡೇಶ್ವರಿಯೇ ನಮಃ. ಓಂ ಶ್ರೀ ಅಖಿಲಾಂಡೇಶ್ವರಿಯೇ ನಮಃ. ಓಂ ಶ್ರೀ ಅಖಿಲಾಂಡೇಶ್ವರಿಯೇ ನಮಃ. ಓಂ ಶ್ರೀ ಅಖಿಲಾಂಡ.